ಬಸವಣ್ಣನವರು ನಿನ್ನ ಕಂಡು ಕಂಡು ಎನ್ನ ಮನ ಬಯಲಾಯಿತು ಅಂದರೆ ಬಸವಣ್ಣನವರ ಒಂದು ಜೀವನ ಮಾದರಿಯಾಗಿತ್ತು, ಮಾಡೆಲ್ ಆಗಿತ್ತು. ಅದನ್ನು ನೋಡಿ ಉಳಿದ ಶರಣರು ತಾವು ಆದರ್ಶಗಳನ್ನು ಅಳವಡಿಸ್ಕೊಳ್ತಾ ಇದ್ರು. ತನು ಬಯಲಾಯಿತು ಅಂದ್ರೆ ಏನು ಅಂದ್ರೆ, ಶರೀರ ಅನೇಕ ರೀತಿಯ ಇನ್ಸ್ಟಿಂಕ್ಟ್ಸ್ ಅಥವಾ ಹುಟ್ಟುಗುಣಗಳಿಂದ ಕೂಡಿರುತ್ತೆ. ಬಸವಣ್ಣನವರ ಜೀವನ, ಅವರ ಆದರ್ಶ, ಅವರ ನಡೆನುಡಿ ಇವುಗಳನ್ನ ಕಂಡು ಉಳಿದಂತಹ ಶರಣರು ಹೇಳ್ತಾ ಇದ್ದಾರೆ, ತಮ್ಮ ಸದ್ಗುಣಗಳನ್ನು ಕಳೆದುಕೊಂಡು ಬಹಿರ್ಮುಖರಾಗ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಬಸವಣ್ಣ ನಿನ್ನ ಮುಟ್ಟಿ ಮುಟ್ಟಿ ಎನ್ನ ಕ್ರಿ ಬಯಲಾಯಿತು. ಮುಟ್ಟಿ ಅಂದರೆ ಸ್ಪರ್ಶಿಸಿ, ಗುರು ಬಸವಣ್ಣನವರ ಪಾದವನ್ನು ಸ್ಪರ್ಶ ಮಾಡಿ, ಅವರ ಕರುಷಮಯವಾದಂತಹ ಪಾದದ ಸ್ಪರ್ಶದಿಂದ ಅನೇಕರು ಉದ್ಧಾರವಾಗಿದ್ದಾರೆ. ಇನ್ನೊಂದು ಅರ್ಥ, ನಮ್ಮ ಮನಸ್ಸಿನಿಂದ ಗುರು ಬಸವಣ್ಣನವರ ವ್ಯಕ್ತಿತ್ವವನ್ನ ಅರಿತುಕೊಂಡು, ಮುಟ್ಟಿ ಅಂದ್ರೆ ಅರಿತುಕೊಂಡು, ಈ ರೀತಿಯಾಗಿ ನಾವು ತಿಳಿದುಕೊಂಡು ನಮ್ಮ ಕ್ರಿ ಬಯಲಾಯಿತು ಅಂದರೆ ಅನೇಕ ರೀತಿಯ ಕ್ರಿಯೆಗಳನ್ನ ಮನುಷ್ಯ ಮೊದಲು ಮಾಡ್ತಾ ಇರ್ತಾನೆ. ಮೂಢನಂಬಿಕೆಗಳಿರಬಹುದು ಅಥವಾ ಅನಾಚಾರ ಇರಬಹುದು, ಇದೆಲ್ಲ. ಆದರೆ ಬಸವಣ್ಣನವರ ಒಂದು ಜೀವನವನ್ನ ಕಂಡು ಅವರ ಆದರ್ಶವನ್ನ ತಿಳಿದ ಬಳಿಕ ಇಂಥ ಎಲ್ಲ ಮೂಢನಂಬಿಕೆಗಳನ್ನ ಇವುಗಳೆಲ್ಲವನ್ನ ತೊರೆದು ಶರಣನಾಗ್ತಾ ಇದ್ದಾನೆ. ಅದಕ್ಕಾಗಿ ಇಲ್ಲಿ ಮುಟ್ಟಿ ಮುಟ್ಟಿ ಎನ್ನ ಕ್ರಿಯೆ ಬಯಲಾಯಿತು. ಪೂರ್ವದಲ್ಲಿ ಇದ್ದಂತಹ ಕ್ರಿಯೆಗಳೆಲ್ಲವೂ ಬಯಲಾಗಿ ಹೊಸದಾದಂತ ಶರಣ ಮಾರ್ಗ ಅನ್ನೋದು ಪ್ರಾಪ್ತಿಯಾಗ್ತಾ ಇದೆ. ಅದೇ ರೀತಿಯಲ್ಲಿ ಬಸವಣ್ಣ ನಿನ್ನ ನೆನೆ ನೆನೆದು ಎನ್ನ ಮನ ಬಯಲಾಯಿತು. ಮನಸ್ಸು ಸದಾಕಾಲ ಸಂಕಲ್ಪ ವಿಕಲ್ಪವನ್ನ ಮಾಡುತ್ತಾ ಇಂದ್ರಿಯಗಳ ಮೂಲಕವಾಗಿ ಹೊರಗೆ ಹರಿದು ಚಂಚಲತೆಯನ್ನ ಪ್ರದರ್ಶನ ಮಾಡುವಂತಹ ಒಂದು ಅಂತರಿಂದ್ರಿಯ. ಆದರೆ ಇಂತಹ ಮನಸ್ಸು ಗುರುಬಸವಣ್ಣನವರ ಪವಿತ್ರ ನಾಮವನ್ನ ಸ್ಮರಣೆ ಮಾಡುವ ಮೂಲಕವಾಗಿ ಪಾಪ ಪುಣ್ಯಗಳಿಂದ ಹುಟ್ಟಿರುವಂತಹ ವ್ಯಕ್ತಿಯಲ್ಲ, ಕಾರಣ ಪುರುಷ. ಪರಮಾತ್ಮನ ಒಂದು ಸಂಕಲ್ಪದಂತೆ ಈ ಜಗತ್ತಿಗೆ ಬಂದಂತ ಒಬ್ಬ ಕಾರಣಿಕನು ನೀನು. ಹೀಗಾಗಿ ನೀನು ಅದಾತ ಅನ್ನೋದನ್ನ ನಿನ್ನ ಆಚರಣೆ.